ಓಂ ಸಾಯಿರಾಮ್. ಹದಿನೈದನೇ ಅಧ್ಯಾಯ. ಸ್ನೇಹಿತರೆ, ಹದಿನೈದನೇ ಅಧ್ಯಾಯವನ್ನು ಶ್ರದ್ಧಾ ಭಕ್ತಿಯಿಂದ ಪಠಣ ಮಾಡಿದರೆ ಅವರ ಕಷ್ಟಗಳೆಲ್ಲವೂ ಬಾಬಾರವರ ದಯೆಯಿಂದ ದೂರವಾಗುತ್ತದೆ. ದಯವಿಟ್ಟು ಈ ಹದಿನೈದನೇ ಅಧ್ಯಾಯವನ್ನು ಕೇಳಿ ಮತ್ತು ಪಠಣೆ ಮಾಡಿ. ಮತ್ತು ಯಾರೂ Sai Mahime Vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ಒಟ ಹೊಸ ಹೊಸ ನೋಟಿಫಿಕೇಷನ್ಗಳು ನಿಮಗೆ ಬರ್ತಾ ಇರುತ್ತೆ. ಹದಿನೈದನೇ ಅಧ್ಯಾಯದಲ್ಲಿ ನಾರದೀಯ ಕೀರ್ತನೆ ಮತ್ತು ಚೋಳಕರರ ಸಕ್ಕರೆ ಇಲ್ಲದ ಚಹಾ ಮತ್ತು ಎರಡು ಅಲ್ಲಿಗಳು ಇದಿಷ್ಟು ನೋಡೋ ನೋಡೋಣ. ನಾರದಿ ನಾರದೀಯ ಕೀರ್ತನೆ. ದಾಸುಗಳು ಅವರು ಹೇಗೆ ಹರಿಕತೆ ಮಾಡ್ತಿದ್ರು ಅಂತ ನೋಡೋಣ. ಸಾಮಾನ್ಯವಾಗಿ ಹರಿದಾಸರು ಕೀರ್ತನೆ ಮಾಡುವಾಗ ಮೈತುಂಬ ಸೊಗಸಾದ ಉಡುಪುಗಳನ್ನು ಹಾಕ್ಕೊಳ್ತಾರೆ ಮತ್ತು ನಿಲುವಂಗಿ ಹಾಕ್ಕೊಂಡು ಜರಿ ಶಲ್ಯ ಹೊತ್ಕೊಂಡು ಜರಿ ಪೇಟ ಸುತ್ತಕೊಂಡು ಸಭೆ ಮುಂದೆ ಗೋಚಾರ ಆಗ್ತಾರೆ. ದಾಸುಗಣವರು ಕೂಡ ಇದೇ ರೀತಿ ಉಡುಪು ಧರಿಸ್ಕೊಂಡು ಕೀರ್ತನೆ ಮಾ ಬಾಬಾರವರ ಕೀರ್ತನೆ ಮಾಡೋಕ್ಕೋಸ್ಕರ ಬಂದು ಬಾಬನ ಮುಂದೆ ನಮಸ್ಕಾರ ಮಾಡೋಕ್ಕೆ ಬರ್ತಾರೆ. ಆಗ ಬಾಬಾ ಹೇಳ್ತಾರೆ, ಏನು ಮದುಮಗನ ಮಾ ಮದುಮಗನ ಹಾಗೆ ಶೃಂಗಾರವಾಗಿದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಾರೆ. ಆಗ ಬಾಬಾ ಅವರು ದಾಸುಗಣ ಹೇಳ್ತಾರೆ, ಕೀರ್ತನೆ ಮಾಡೋಕ್ಕೋಸ್ಕರ ಅಂತ ದಾಸುಗಳು ಉತ್ತರ ಕೊಟ್ಟಾಗ ಬಾಬಾ ಅಂತಾರೆ, ಕೀರ್ತನೆ ಮಾಡೋಕ್ಕೋಸ್ಕರ ಇಷ್ಟೊಂದು ಆಡಂಬರವೇ, ನಿನ್ನ ಆಡಂಬರವನ್ನು ಬದಿಗಿಡು ಅಂತ ಹೇಳಿದಾಗ ದಾಸುಗಳು ತಮ್ಮ ಶೃಂಗಾರ ವಸ್ತುಗಳನ್ನೆಲ್ಲ ತೆಗೆದಿಟ್ಟು ಕೀರ್ತನೆ ಆರಂಭ ಮಾಡ್ತಾರೆ. ಮತ್ತು ನಾರದರು ತಂಬೂರಿ ತಾಳಗಳ ಇವುಗಳನ್ನ ಇಟ್ಕೊಂಡಿದ್ರೆ ವಿನಃ ಬೇರೆ ಇನ್ನೇನು ಹೆಚ್ಚಿಗೆ ಇಟ್ಕೊಂಡಿರಲಿಲ್ಲ. ತಂಬೂರಿ ನುಡಿಸುತ್ತಾ ಪರಮಾತ್ಮನ ವೈಭವವನ್ನು ತ್ರಿಲೋಕಗಳಲ್ಲಿ ನಾರದರು ಸಂಚಾರ ಮಾಡುತ್ತಾ ಕೊಂಡಾಡುತ್ತಿದ್ದರು. ಚೋಳಕರ ಸಕ್ಕರೆ ಇಲ್ಲದ ಚಹಾ. ಬಾಬಾರವರ ಹೆಸರು ಮೊದಲು ಪುಣೆ ಮತ್ತು ಅಹಮದ್ ನಗರದಲ್ಲಿ ಮಾತ್ರ ವ್ಯಾಪಿಸಿತ್ತು. ಆದರೆ ದಾಸುಗಣವರವರ ಕೀರ್ತನೆಯಿಂದ ದೇಶ ಬಾಬಾರವರ ಕೀರ್ತಿ ದೇಶದ ಮೂಲೆ ಮೂಲೆಗಳಲ್ಲಿಯೂ ಸಹ ವ್ಯಾಪಿಸಿತ್ತು. ನಿಜವಾಗಿಯೂ ಹೇಳಬೇಕು ಅಂದರೆ ಬಾಬಾರವರ ಕೀರ್ತಿಗೆ ದಾಸುಗಣರವರ ಅವರೇ ಕಾರಣ ಆಗಿದ್ರು ಅಂತ ನಾವು ಹೇಳ್ಬೋದು. ಕೀರ್ತನೆ ಶ್ರವಣಕ್ಕೆ ಸೇರುವ ಜನರಲ್ಲಿ ವಿಧ ವಿಧವಾದ ಅಭಿರುಚಿಯುಳ್ಳವರಾಗಿರ್ತಾರೆ. ಕೆಲವರು ಕೀರ್ತನೆಕಾರರ ಜ್ಞಾನವನ್ನು, ಕೆಲವರು ಅವರ ನಟನೆಯನ್ನು, ಕೆಲವರು ಅವನ ಹಾಡು ಅವರ ಹಾಡುಗಾರಿಕೆಯನ್ನು, ಇನ್ನು ಕೆಲವರು ಅವರ ಹಾಸ್ಯವನ್ನು, ಕೆಲವರು ಅವರು ಹೇಳುವ ಉಪಕಥೆಗಳನ್ನು ಮತ್ತು ಕೆಲವರು ವೇದಾಂತವನ್ನು ಮೆಚ್ಚುತ್ತಾರೆ. ಆದರೆ ಕೀರ್ತನೆಯನ್ನು ಕೇಳಿ ಭಕ್ತಿಯನ್ನು ಸಾಧಿಸುವವರು ಬಹಳ ವಿರಳ. ದಾಸುಗಣವರ ಕೀರ್ತನೆ ಕೇಳಿ ಒಬ್ಬ ಭಕ್ತರ ಅವರು ಭಕ್ತರ ಕೋರಿಕೆಯನ್ನು ನೆರವೇರಿಸ್ಕೊಂಡಿದ್ದನ್ನು ನಾವಿಲ್ಲಿ ನೋಡ್ಕೋಬೋದು. ಅವರ ಕೀರ್ತನೆ ವಿದ್ಯುತ್ ತರಂಗದಂತೆ ಪರಿಣಾಮ ಬೀರುತ್ತಿತ್ತು.
ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ಠಾಣಾದ ನೌ ಕೌಪಿನೇಶ್ವರ ದೇವಾಲಯದಲ್ಲಿ ದಾಸುಗಣವರು ಒಂದ್ಸಲ ಬಾಬಾರವರ ಕೀರ್ತಿಯನ್ನು ಕೊಂಡಾಡುತ್ತಾ ಹರಿಕತೆ ಮಾಡ್ತಾ ಇರ್ತಾರೆ. ಅಲ್ಲಿ ನೆರೆದಿದ್ದ ಸಭಿಕರಲ್ಲಿ ಒಬ್ಬ ಸಿವಿಲ್ ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಿದ್ದ ಚೋಳಕರರ ಅಂತ ಒಬ್ರು ಇರ್ತಾರೆ, ಬಡವರು. ಅವರು ದಾಸುಗುಣರವರ ಹರಿಕತೆ ಶ್ರವಣ ಕೀರ್ತಿನ ಕೇಳಿ ಅವ್ರ ಮನಸ್ಸು ಕರಗಿ ಆ ತಕ್ಷಣದಲ್ಲಿ ಅವರು ಬಾಬಾರವ್ರಿಗೆ ಮನಸ್ಸಲ್ಲೇ ವಂದಿಸ್ಕೊಳ್ಳು ವಂದಿಸುತ್ತಾ, ಬಾಬಾ, ನಾನು ಸಂಸಾರ ನಿರ್ವಹಣೆ ಹೊರ ಹೊರಲಾರದ ಕಡು ಬಡವ, ನಿಮ್ಮ ದಯೆಯಿಂದ ಈ ಸಾರಿ ನನಗೆ ಇಲಾಖೆ ಪರೀಕ್ಷೆಯಲ್ಲಿ ಪಾಸಾಗಿ ಕಾಯಂ ಪರ್ಮನೆಂಟ್ ಕೆಲಸ ಸಿಕ್ಕಿದ್ರೆ ಶಿರಡಿಗೆ ಬಂದು ನಿಮ್ಮ ಹೆಸರಲ್ಲಿ ನಾನು ಕಲ್ಸಕ್ಕರೆ ಹಂಚ್ತೀನಿ ಅಂತ ಬೇಡ್ಕೋತಾರೆ. ಆಗ ಚೋಳಕರ ಅದೃಷ್ಟದಂತೆ ಅವರು ಪರೀಕ್ಷೆಯಲ್ಲೂ ಪಾಸಾಗ್ತಿ ಪಾಸಾಗಿ ಕಾಯಂ ಕೆಲಸನೂ ಕೂಡ ಸಿಗುತ್ತೆ. ಆಗ ಅವರು ಹರಕೆ ತೀರ್ಸೋದು ಒಂದೇ ಬಾಕಿಯಾಗಿರುತ್ತೆ. ಅವ್ರಿಗೆ ಬಡವರಾಗಿರೋದ್ರಿಂದ ಅವರು ಶಿರಡಿಗೆ ಹೋಗ್ಬೇಕಾಗಕ್ಕೆ ಹಣದ ಕೊರತೆ ಇದ್ರೆ ಇರುತ್ತೆ. ಹಾಗಾದರೂ ಅವರು ಹೆಂಗಾರು ಉಳಿತಾಯ ಮಾಡಿ ನಾನು ಶಿರಡಿಗೆ ಹೋಗಲೇಬೇಕು, ಹಣ ಉಳಿತಾಯ ಮಾಡಿ ಅಂತ ಒಂದು ತೀರ್ಮಾನ ಮಾಡ್ಕೋತಾರೆ. ಅವ್ರು ಏನು ತೀರ್ಮಾನ ಮಾಡ್ಕೋತಾರೆ ಅಂದರೆ, ಇವತ್ತಿಂದ ನನ್ನ ಆಹಾರದಲ್ಲಿ ಮತ್ತು ಚಹಾದಲ್ಲಿ ಸಕ್ಕರೆನ ಉಪಯೋಗಿಸದೆ ಅದರಿಂದ ಹಣ ಉಳಿತಾಯ ಮಾಡ್ಕೋತೀನಿ ಅಂತ ಒಂದು ದೃಢ ಸಂಕಲ್ಪ ಮಾಡ್ಕೋತಾರೆ. ಈ ರೀತಿ ಅವರು ಹಣನ ಕೂಡಿಟ್ಟು ಕೂಡಿಟ್ಟು ಸ್ವಲ್ಪ ದಿನ ಆದಮೇಲೆ ತಮ್ಮ ಹರಕೆ ಪೂರೈಸೋಕ್ಕೋಸ್ಕರ ಶಿರಡಿಗೆ ಬರ್ತಾರೆ. ಶಿರಡಿಗೆ ಬಂದು ಬಾಬನ ಹರಕೆನ ಪೂರೈಸಿ, ನನ್ನ ಆಸೆ ಇವತ್ತು ನೆರವೇರ್ಪಟ್ಟಿತು ಅಂತ ಬಾಬನ ಪಾದಕ್ಕೆ ನಮಸ್ಕಾರ ಮಾಡಿ ನಮ್ರತೆಯಿಂದ ನಮಸ್ಕಾರ ಮಾಡ್ತಾರೆ. ಆಗ ಬಾಬಾ ಪಕ್ಕದಲ್ಲೇ ಇದ್ದ ಜೋಗ ಅವ್ರಿಗೆ ಹೇಳ್ತಾರೆ, ಈ ದಿನ ನಿನ್ನ ಅತಿಥಿಗೆ ಚಹಾದಲ್ಲಿ ಹೆಚ್ಚಾಗಿ ಸಕ್ಕರೆ ಹಾಕಿಕೊಡು ಅಂತ ಜೋಗ ಅವ್ರಿಗೆ ಹೇಳ್ತಾರೆ. ಆಗ ಇದರಿಂದ ಜೋಗ ಅವರಿಗೆ, ಇದರಿಂದ ಚೋಳಕರ್ ಅವರಿಗೆ ತುಂಬ ಖುಷಿಯಾಗುತ್ತೆ, ಆನಂದ ಬಾಷ್ಪ ಬರುತ್ತೆ. ಬಾಬಾರವರಿಗೆ ಏನು ತಮ್ಮ ಮಾತಿನಿಂದ ಹರಕೆ ಸಲ್ಲಿದೆ ಮತ್ತು ಕಲ್ಲು ಸಕ್ಕರೆ ಸಂದಿದೆ ಅಂತ ಬಾ ಇವ್ರಿಗೆ ಚೋಳಕರಿಗೆ ಗೊತ್ತಾಗುತ್ತೆ. ಇದರಿಂದ ಅವರು ಆಹಾರದಲ್ಲಿ ಸಕ್ಕರೆ ಉಪಯೋಗಿಸದೇ ಇದ್ದಿದ್ದು ಕೂಡ ಬಾಬಾರವರಿಗೆ ಗೊತ್ತಾಗಿದೆ ಅಂತ ಅವ್ರಿಗೆ ತಿಳ್ಕೊತಾರೆ. ಮತ್ತು ಬಾಬಾರವರು ಯಾವಾಗಲೂ ತಮ್ಮ ಭಕ್ತರಿಗೆ, ಭಕ್ತಿಯಿಂದ ನೀನು ನನ್ನ ಮುಂದೆ ಕೈ ಚಾಚಿದರೆ ನಾನು ಕೂಡಲೇ ನಿನ್ನ ಬಳಿ ಬ ಹಗಲು ರಾತ್ರಿ ಇರುತ್ತೇನೆ. ನಾನು ಮಸೀದಿಯಲ್ಲಿ ಕುಳಿತಿದ್ದರೂ ಸಹ ನೀವು ಎಲ್ಲಿಯೇ ಇರಿ, ಏನೇ ಮಾಡುತ್ತೀರಿ ಅದೆಲ್ಲವೂ ನನಗೆ ತಿಳಿದಿರುತ್ತದೆ. ನಿಮ್ಮ ಹೃದಯ ಕಮಲಗಳಲ್ಲಿ ನಾನು ಸದಾ ವಾಸವಾಗಿರುತ್ತೇನೆ. ನನ್ನ ಹೃದಯದಲ್ಲಿ ನೀವು ವಾಸವಾಗಿರುತ್ತೀರಿ. ನಿಮ್ಮಲ್ಲಿ ಮತ್ತು ಸಮಸ್ತ ಜೀವರಾಶಿಗಳಲ್ಲಿ ವಾಸವಾಗಿರುವ ನನ್ನನ್ನು ಅನವರತವೂ ಧ್ಯಾನಿಸಿರಿ. ಈ ರೀತಿ ಯಾರು ನನ್ನನ್ನು ಆರಾಧಿಸುತ್ತಾರೋ ಅವರೇ ಧನ್ಯರು ಎಂದು ಬಾಬಾ ಹೇಳಿದ್ದಾರೆ. ಮುಂದೆ ಎರಡು ಹಲ್ಲಿಗಳು, ಇದರ ಬಗ್ಗೆ ನೋಡೋಣ.
ಬಾಬಾರವರು ಒಂದು ದಿನ ಮಸೀದಿಯಲ್ಲಿ ಕುಳಿತಿದ್ದರು. ಆಗ ಅವರ ಸಮೀಪದಲ್ಲಿ ಒಬ್ಬ ಭಕ್ತ ಕುಳಿತಿರ್ತಾನೆ. ಒಂದು ಒಂದು ಹಲ್ಲಿ ಲೊಚ್ಚುಗುಟ್ತಾ ಇರುತ್ತೆ. ಕುತೂಹಲದಿಂದ ಅವನು ಹಲ್ಲಿಯ ಲೊಚ್ಚುಗುಟ್ಟಿಕೆ ಏನನ್ನು ಸೂಚಿಸುತ್ತದೆ ಅಂತ, ಅದು ಒಳ್ಳೆ ಶಕುನನ ಅಂತ ಬಾಬನ್ನ ಕೇಳ್ತಾನೆ. ಆಗ ಬಾಬಾ ಅಂತಾರೆ, ಆ ಹಲ್ಲಿಯು ಈ ದಿನ ಔರಂಗಾಬಾದ್ದಿಂದ ತನ್ನ ತಂಗಿಯು ಬರುವಳೆಂದು ಆನಂದದಲ್ಲಿದೆ ಅಂತ ಬಾಬಾ ಹೇಳ್ತಾರೆ. ಅದಕ್ಕೆ ಅವನಿಗೆ ಏನೂ ಅರ್ಥ ಆಗಲಿಲ್ಲ, ಸುಮ್ಮನೆ ಕೂತ್ಕೋತಾನೆ. ಸ್ವಲ್ಪ ಹೊತ್ತಿನ ನಂತರ ಓರ್ವ ಭಕ್ತನು ಬಾಬಾರವರ ದರ್ಶನಕ್ಕಾಗಿ ಔರಂಗಾಬಾದ್ದಿಂದ ಕುದುರೆಯ ಮೇಲೆ ಬಂದಿಳಿದನು. ಕುದುರೆಯನ್ನು ಕಟ್ಟಿ ಉರುಳಿಯನ್ನು ತರಲು ತನ್ನ ಹೆಗಲ ಮೇಲಿದ್ದ ಚೀಲದ ಧೂಳನ್ನು ತೆಗೆಯಲು ಚೀಲ ಕೆಳಕ್ಕೆ ಹಾಕಿದನು. ಕೂಡಲೇ ಅದರಲ್ಲಿದ್ದ ಒಂದು ಹಲ್ಲಿ ಹೊರಕ್ಕೆ ಹೊರಗೆ ಬಂತು. ಎಲ್ಲರೂ ನೋಡುತ್ತಿದ್ದಂತೆಯೇ ಗೋಡೆಯ ಮೇಲೆ ಹತ್ತಿ ಲೊಚಗುಟ್ಟುತ್ತಿದ್ದ ಹಲ್ಲಿಯ ಹತ್ತಿರ ಹೊರಟಿತು. ಬಾಬಾರವರು ಆ ಭಕ್ತನಿಗೆ ಅದನ್ನು ತೋರಿಸಿದರು. ಅವೆರಡು ಆನಂದದಿಂದ ಆಡಿದವು. ಕುದುರೆ ಮೇಲೆ ಬಂದ ಔರಂಗಾಬಾದ್ ಪ್ರಯಾಣಿಕನ ಚೀಲದಲ್ಲಿ ಹಲ್ಲಿ ಹೇಗೆ ಸೇರಿಕೊಂಡಿತ್ತು? ಬಾಬಾರವರು ಈ ಎರಡು ಹಲ್ಲಿಗಳ ಮಿಲನವನ್ನು ಹೇಗೆ ಮುಂಚೆಯೇ ಅರಿತಿದ್ದರು ಎಂಬುದನ್ನು ನಾವು ಕೂಲಂಕುಷವಾಗಿ ಪರಿಶೀಲಿಸಿದರೆ ಬಾಬಾರವರ ಸರ್ವಜ್ಞತೆ ನಮಗೆ ಅರ್ಥವಾಗುತ್ತದೆ. ಯಾರು ಈ ಕಥೆಯನ್ನು ಶ್ರದ್ಧೆ ಬ ಶ್ರದ್ಧಾಭಕ್ತಿಯಿಂದ ಪಠಣ ಮಾಡುತ್ತಾರೋ ಅವರ ಕಷ್ಟಗಳು ಎಲ್ಲವೂ ಬಾಬಾರವರ ದಯೆಯಿಂದ ದೂರವಾಗುತ್ತದೆ. ಇಲ್ಲಿಗೆ ಹದಿನೇ ಹದಿನೈದನೇ ಅಧ್ಯಾಯ ಮುಗಿದಿದ್ದು, ಮುಂದೆ ಹದಿನಾರು ಮತ್ತು ಹದಿನೇಳನೆಯ ಅಧ್ಯಾಯ.